ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಏನು ಮಾಡತ್ತಿದ್ದೇವೆ ಅಂದ್ರೆ ಕಸದ ಔಷಧಿ ಹೊಡ್ಯಾವ್ರದೀವು ಇವತ್ತು. ಪಂಪ್ ಅದು ಎಲ್ಲ ಸಜ್ಜು ಮಾಡ್ಕೊಂಡು ಬಂದಿದ್ದೆವು. ಇದು ರೌಂಡಪ್ ಐತಿ ಮತ್ತು ಅದ್ರ ಉಪ್ಪು ಮಿಕ್ಸ್ ಮಾಡ್ಲಕ್ಕ ಉಪ್ಪನ್ನು ತಂದಿದ್ದೆವು. ಇದ್ರಾಗ ಒಂದು ಐದು ಪಂಪ್ ಮಾಡಿ ಫುಲ್ ಕಡಕ್ ಮಾಡಿ ಹೊಡ್ಯಾರದೆವು. ಪಂಪು ಇಲ್ಲ ಐತಿ, ಪಂಪ್ ಸಜ್ಜ ಐತಿ. ನೀರು ಏನು ಮಾಡಿದೆವು, ನಾಲ್ಕರಾಕ ಲೈನ್ ಬರ್ತಾವೆ, ಅದಕ್ಕೆ ಟೀ ಬಿಚ್ಚಿ ಇದು ಮಾಡಿದೆವು ಸಡ್ಲ. ಅನ್ಕಾನೊಟ್ಟಿಗೆ ಒಂದು ನಾಲ್ಕು ಪಂಪ್ ಹೊಡ್ಕೊಂಡು ಕ್ಲಿಯರ್ ಮಾಡ್ಕೋಬೇಕಂತ ಮಾಡಿದ್ವಿ ಲಗುನ. ಇಲ್ಲಿ ಐನೂರು ಕಸ ಯಾಕೆ ಹೆಂಗೆ ಹೆಂಗೆ ಕಲ್ಸೋದು ಅನ್ನೋದು ಮಾಡ್ತೀವಿ. ಮಾಡ್ಯಾನೇನೋ ಗೊತ್ತಿಲ್ಲ, ನಮ್ಮ ಅಪ್ಪ ಕಲಿಸಿರ್ಬೇಕು. ಈಗ ಕಲಿಸ್ಯಾರ. ಈಗ ನಾನು ಆ ಕಡೆ ಬರೋದು ಲೇಟ್ ಆತು ನಂದ. ನಮ್ಮ ಮುಂದೆ ಬಂದ ನಮ್ಮ ಅಪ್ಪ ಎಲ್ಲ ಕಲಿಸ್ಯಾರ. ಇನ್ನೇನು ಮಾಡ್ಲಕ್ಕೆ ಆಗೋದಿಲ್ಲ. ಆತು, ಹೊಡಿತ ಮುಂದೆ ಮಾಡ್ತನು ಲಾಸ್ಟ್ ಎಂಡ್ ತಕ. ನೋಡ್ರಿ, ಯಾವ ಥರ ನೀರು ತೆಗೆದು ಹಾಕೋದು ಅನ್ನೋದು ತೋರಿಸ್ತಾನು. ಹಿಂಗೆ ಮುಂದೆ ಇದು ಬಾಟ್ಲಿ ನೀರು ಮುಂದಿಂದೆಲ್ಲ ಕಟ್ ಮಾಡಿ ಇವಾಗ ಎದ್ದದು ಹಿಂಗೆ ಒಳಗೆ ನೋಡ್ಬೇಕು ಎದ್ದುದ್ರಿ. ಹಿಂಗೆ ತೆಗೆದು ಅದ್ರ ಹಾಕೋದು. ಇದ್ರಾಗ ಔಷಧ ಐತಿ. ಇದ್ರಾಗ ಒಂದು ಟಂಬ್ರೆಲ ತುಂಬ್ಕೊಂಡ ಒಂದು ಟಂಬ್ರೆಲ್ ಕರೆಕ್ಟ್ ಮಾಪಿ ಮಾಡ್ಕೊಂಡು ಹಾಕೋದ್ರಿ. ಇದು ಕ್ಯಾನ್ದಾಗ ಹಾಕೋದು ಒಂದು ಟಂಬ್ರೆಲ್ ಔಷಧ. ಅದಾದ್ಮೇಲೆ ಈ ಉಪ್ಪು ಕಲ್ಸಿದ್ದಿರ್ತೈತಿ, ಆ ಉಪ್ಪು ಒಂದು ಟಂಬ್ರೆಲ್ ತೊಗೋಬೇಕು. ಎಲ್ಲನೂ ಔಷಧ ಮತ್ತು ಅದನ್ನು ಎರಡು ಒಂದೇ ಲೆವೆಲ್ ತೊಗೊಂಡ ಕ್ಯಾನ್ದಾಗ ಹಾಕೊಳ್ಳೋದು.
ಎಷ್ಟು ನಾಲ್ಕು ಐತೇನು?
ಅದು ಹಾಕೊಂಡ್ಮೇಲೆ ಡಬ್ಬ ಅದ್ರಾಗ ಒಗದ ಕ್ಯಾನ್ದಾಗ ಒಂದು ಕೊಡ ನೀರು ಹಾಕಿ, ಅಲ್ಲಿ ನಮ್ಮಪ್ಪ ಬಂದರು, ಅದು ಕ್ಯಾನ್ ಹೊರಿಸಿ ಅದು ಹೊಡ್ಲಾಕ ಸ್ಟಾರ್ಟ್ ಮಾಡಿದರು. ಯಾಕೆ ನಾ ಯಾಕೆ ಹೊಡಿಲಿಲ್ಲ ಅಂದ್ರೆ ಅವ್ರ ಪದ ಸರಿ ಒಂದೇ ಲೆವೆಲ್ ಹೊಡ್ಕೊತ ಹೋಗ್ತಾರ ಅಂತೇಳಿ ಅದಕ್ಕೆ ನಾನು ಹೊಡಿತೇನೆ ಕೊಡು ಅಂತ ಅಂದರು ಅವಾಗ.
Incoming voice call from Abs M.
ಈ ಔಷಧದೊಳಗೆ ಉಪ್ಪು ಯಾಕೆ ಹಾಕಿ ಮಿಕ್ಸ್ ಮಾಡ್ತಾರಂತಂದ್ರೆ, ಉಪ್ಪಾಗಲಿ ಮತ್ತು ನಿಂಬೆಕಾಯಿನೂ ಮಿಕ್ಸ್ ಮಾಡ್ತಾರೆ. ಅದು ಯಾಕಂದ್ರೆ ಈಗ ಕಸದ ತಪ್ಪಲು ಇರ್ತೈತಲ್ಲ ಹಚ್ಚಗ, ಅದನ್ನು ಒಂದು ಸ್ವಲ್ಪ ಹಚ್ಚಗೆ ಮಾಡಿ ಕಿಸಿಂದ ಅದು ಒಣಗ್ಲಾಕ ಸ್ಟಾರ್ಟ್ ಮಾಡ್ತೈತಿ. ಇನ್ನು ಮತ್ತು ಈಗ ಉದ್ದು ತೆಗ್ದೆವು, ಉದ್ದು ರಾಶಿ ಮಾಡಿ ಎಲ್ಲ ತೆಗ್ದಿದ್ದೆವು, ಕುಲ್ಲಾಗಂತಲೇ ಹೊಡ್ಲಾತಿದ್ದೆವು. ಇನ್ನು ಕಬ್ಬು ಹಚ್ಚೋದ್ನಾಗ ಗಳಿಯೋದು ಎಲ್ಲ ಮಾಡೋರಿದ್ದೆವು. ಅದ್ರ ಸಂಬಂಧ ಇನ್ನು ಕಸದ ಔಷಧಿ ಹೊಡೆದು ಬಿಡೋರ. ನಿನ್ನೆ ಮಳೆ ಆಗೈತೆ ರಾತ್ರಿ ಚಲೋ ತಂಗಿ, ಅದಕ್ಕೆ ಹಸಿ ಇರ್ತೈತಿ ಬಡ್ಡ್ಯಾಗ. ಅದ್ರ ಸಂಬಂಧ ಈಗ ಔಷಧ ಎಲ್ಲ ಹೊಡ್ಕೊಂಡು ಹಸಿ ಇತ್ತಂದ್ರೆ ನಾ ಹೆಚ್ಚು ಹೊಡಿಬೇಕು ರೀ. ಒಣ ಇದ್ದಾಗ ಹೊಡೆದ್ರಂದ್ರೆ ಅದು ಕಸದ ಔಷಧಿ ಹೆಚ್ಚು ತೊಗೊಳೋದಿಲ್ಲ. ಹಚ್ಚಿ ಹಸಿ ನೋಡ್ರಿ. ಟೀ ಯಾಕೆ ಬೇಕಿದ್ನಂದ್ರೆ ಟೈಮ ಅಕ್ರ ಆಗೈತಿ. ಈಗ ಲೈನ್ ಬಂದಿರ್ತಾವು. ನಾವು ಆಟೋ ಮ್ಯಾಗ ಇಟ್ಟಿಲ್ಲ, ಪ್ರೆಸ್ ಬಟನ್ ಮ್ಯಾಗ ಅಟ್ಟ ಇಟ್ಟದ. ಯಾಕಂದ್ರೆ ಅಲ್ಲಿ ಇದನ್ನ ಇತ್ತಂದ್ರೆ ನೀರೆಲ್ಲ ಕುಲ ನೆಲದಾಗೆಲ್ಲ ನೀರು ಆತೈತಿ. ಅದ್ರ ಸಂಬಂಧ ಈಗ ಟೀ ಬಗದಾನಿ ಹೋಗಿ ಮೋಟ್ರ್ ಚಾಲೂ ಮಾಡ್ಕೊಂಬರ್ತೀನಿ. ಗಾಡಿ ತೊಗೊಂಡ ಮೋಟ್ರ್ ಚಾಲೂ ಮಾಡ್ಲಕ್ಕೆ ಹೊಂಟೇನಿ. ನಾನು ಹೋದ್ಮೇಲೆ ಮತ್ತೆ ಮಾಡ್ತಾನು. ಮತ್ತೆ ಮಂದಿ ಬೇರೆ ಕಡೆ ಯಾರು ಗೊತ್ತಿರ್ತೈತೆ, ನಾನು ಆಗ ಹರೆ ಮಾಡ್ಕೋತ ಹೊಂಟಾನ ಅಂತೇಳಿ ಮಂದಿ ಅನ್ಕೋತೈತಿ. ನಾ ಏನು ತಲೆ ಕೆಡ್ಕೊಳಂಗಿಲ್ಲ. ನಮ್ಗೆ ಏನು ಮಾಡೋಂಗ ಅನಿಸ್ತೈತೆ ಅದು ಮಾಡೋದು. ಒಟ್ಟ ಅಲ್ಲಿ ಹೋಗಿ ತೋರ್ಸನ ಚಾಲೂ ಮಾಡ್ದೆ ಸ್ಟಾರ್ಟರ್ದಾಗ ಬೈಕ್ ಹೋಗಿ ವಿಡಿಯೋ ಮಾಡ್ತಾನು.
ಈಗ ಹೊಳಿ ಕಡೆ ಬನ್ನಿ. ಮಳೆಗೆ ಎಲ್ಲ ರಾಡಿಗಿತ್ತೆ. ಹುಡುಗೊಬ್ಬ ಮೀನಾ ಹಿಡ್ಲತ್ತಿದ್ದ ಹೊಳ್ಯಾಗ, ರಾಡ್ಯಾಗ ಸಿಕ್ಕಿದ್ದ.
ಈಗ ಪೆಟ್ಟಿಗೆ ತಕೊಂಬನ್ನಿ, ನಾ ಚಾಲೂ ಮಾಡ್ತೀನಿ ನೋಡ್ರಿ. ಬ್ರಷ್ ಮಾಡ್ದ ಮೀಟ್ರ್ ಮ್ಯಾಗ ಗೊತ್ತಾಗ್ತದೆ ನೋಡ್ರಿ. 18, 19 ತೋರಿಸಂದ್ರೆ ಪೂರ ನೀರು ಜಗ್ಗಿದಂಗ. ಮತ್ತೆ ಎಲ್ಲಾರ 10ರ ತೆಳಗದು ಜಗ್ಗಿತಂದ್ರೆ ಏರ್ ಹಿಡ್ದಿರ್ತೈತಿ, ಚಾಲು ಆಗಿರಂಗಿಲ್ಲ. ಅದನ್ನೊಂದು ಚೆಕ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಮೋಟ್ರ್ ತಗೊಂಡ್ ಹೋಗಿ ಹೋಗಿ ಚೆಕ್ ಮಾಡ್ಬೇಕು, ನೀರು ಜಗ್ಗೈತೇನಿಲ್ಲ ಅಂತೇಳಿ. ಅದು ನೋಡ್ರಿ, ನಾಳೆ ಹೋಗಿ ಸದ್ ಮಾಡಿ ಮತ್ತೆ ನೀರು ಬಿಟ್ಕೊನು.
ಮೋಟ್ರ್ ಚಾಲೂ ಮಾಡಿ ಈಗ ಬನ್ನಿ ಅನ್ಕ ನಮ್ಮಪ್ಪ ಔಷಧ ಕಲ್ಸ್ಲತ್ತಿದ್ದ. ಅದು ಉಪ್ಪು ಒಂದು ಪ್ಯಾಕೆಟ್ ಹಾಕಿ, ಅದ್ರಾಗ ಒಂದು ಪ್ಯಾಕೆಟ್ ಉಪ್ಪು ಹಾಕಿದ. ಅದಾದ್ಮೇಲೆ ರೌಂಡಪ್ಪ ಬಿಚ್ಚಿದ. ಮ್ಯಾಗೆಲ್ಲ ಕವರ್ ಇರ್ತೈತಿ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೆಗೆದ. ಮತ್ತು ಒಂದು ಬಕೆಟ್ದಾಗ ಉಪ್ಪು ಹಾಕಿದ, ಒಂದು ಬಕೆಟ್ದಾಗ ರೌಂಡಪ್ಪ ಔಷಧ ಹಾಕಿದ. ಅದಾದ್ಮೇಲೆ ತವಾ ತಮ್ಮ ನೀರು ಅದ್ರಾಗ ನಾಲ್ಕು ತಂಬ್ರಲ್ಲಿ ಹಾಕತ್ತೆ ಕೊಟ್ಟ.
ಈಗ ಈ ಟೀ ಬಿಚ್ಚುನಂತ ಆ ಟೀ ಬಂದ್ ಮಾಡಿದ್ವಿ. ಅದು ಅಲ್ಲಿದ ಇಲ್ಲಿ ಅಲ್ಲಿ ತನ ಆದ್ರೆ ದೂರ ಆತೈತಿ ನೀರು ತರದ. ಅದಕ್ಕೆ ಈ ಟೀ ಬಿಚ್ಚೋದು ಇಲ್ಲೇ ಸನಿ ಆತೈತಿ. ಈ ಟೀ ಬಿಚ್ಚುನು. ಅದಕ್ಕೊಂದು ಅದಕ್ಕೆ ನಾಲ್ಕು ಟಂಬ್ರಲ್ಲ, ಇದಕ್ಕೆ ನಾಲ್ಕು ಟಂಬ್ರ ನೀರು ಹಾಕೋದು, ಅಳಿಗಾಡಿಸಿ ಕಿಸಿಂದ ಸಜ್ಜು ಮಾಡ್ಕೋದು, ಕೊಡ ತುಂಬ್ಕೊಂಡ ಅದ್ರಾಗ ಒಂದು ಚೆಕ್ ಔಷಧ ಹಾಕೊಂಡ ಹೋಗೋಣಂತ.
ನೀರು ಮೋಟ್ರ್ ಚಾಲೂ ಮಾಡೀನಿ, ಟೀ ಬಿಚ್ಚಿನಿ. ಮೂರ ಫುಲ್ ಪ್ರೆಷರ್ದಾಗಿತ್ತು, ಅದಕ್ಕೆ ಸ್ವಲ್ಪ ಓಪನ್ ಮಾಡ್ಕೊಂಡು. ಅದಕ್ಕೆ ಈಗ ಟಂಬ್ರಲ್ ತೊಗೊಂಡ ಎಲ್ಲ ಅದ್ರಾಗ ನಾಲ್ಕು ಅದ್ರಾಗ ನಾಲ್ಕರ ಹಾಕೊಳತ್ತೀನಿ. ಈಗ ನೋಡ್ರಿ, ಅದ ನಾಲ್ಕು ಟಂಬ್ರೆಲ್ಲ ಕಂಪ್ಲೀಟ್ ಆಯ್ತು.
ಇದೆ ನೋಡ್ರಿ ಲಾಸ್ಟ್ ಪಂಪ ಇದೆ, ಔಷಧಿ ಮುಗೀತು. ಬಕೆಟ್ ಎಲ್ಲ ತೊಳೆದ ಕಡೆ ದಂಡಿ ಹೋಗೋದನಿ. ಇದನ್ನಂದು ಹೋಗಿ ಅಲ್ಲಿ ಪಪ್ಪಾರ್ ಹೊಡ್ಲತ್ತಾರ, ಅಲ್ಲಿ ಹೋಗಿ ಹಾಕೋದು ಔಷಧ ಆತು. ಲಾಸ್ಟ್ ಅದೊಂದು ಅವ್ರು ಹೊಡೆದು ಬರ್ತಾರೆ, ಅಲ್ಲಿ ಹಾದಿ ದಂಡಿಗೆ ಅಟ್ ಹೊಡಿದೈತಿ.
ಇದು ಕಬ್ಬಿನ್ಯಾಗ ಕಸ ಕರಿಕೆದಿತ್ತು, ಈ ಕಡೆ ಅಟ್ ಹೊಡಿನೋ ತಂದ್ರ ನಮ್ಮಪ್ಪ ಅವ್ನು ಹೊಡ್ಲತ್ತ ಔಷಧಿ ಇದನ್ನ ಕ್ಯಾನ್ ಹೊರಿಸ್ಕೊಟ್ನಿ. ಈ ಕಡೆ ಎಲ್ಲ ಏನೈತಿ ಔಷಧಿ ಎಲ್ಲ ಹೊಡಿದ ಕಂಪ್ಲೀಟ್ ಆಗೈತಿ. ಇನ್ನೇನದು ಇರೋದಂದ್ರೆ ಕಬ್ಬಿನ್ಯಾಗ ಎಲ್ಲ ಕಡೆ ತಿರುಗಾಡಿ ಹೊಡಿತನದಂದ, ಅದು ಹೊಡ್ಕೋಪ ಅಂತ ಹೇಳಿ. ವಿಡಿಯೋ ಇಲ್ಲಿಗೆ ಎಂಡ್ ಆತೈತ್ರಿ. ಎಲ್ಲರಿಗೂ ಬಾಯ್.